ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to digitalknowledge21c. ಇವತ್ತಿನ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪ ಅಂದರೆ, ಮಹಾಶಿವರಾತ್ರಿಯ ಮಹತ್ವ ಮತ್ತು ಇತಿಹಾಸವನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಶಿವನ ಮಹಾರಾತ್ರಿಯಾದ ಮಹಾಶಿವರಾತ್ರಿಯು ಭಾರತದ ಆಧ್ಯಾತ್ಮಿಕ ಕ್ಯಾಲೆಂಡರ್ನಲ್ಲಿ ಅತ್ಯಂತ ಘಟನೆಯಾಗಿದೆ. ಪ್ರತಿ ಚಂದ್ರಮಾನ ಮಾಸದ 14ನೇ ದಿನ ಅಥವಾ ಅಮಾವಾಸ್ಯೆಯ ಹಿಂದಿನ ದಿನವನ್ನು ಶಿವರಾತ್ರಿ ಎಂದು ಕರೆಯಲಾಗುತ್ತದೆ. ಕ್ಯಾಲೆಂಡರ್ ವರ್ಷದಲ್ಲಿ ಬರುವ ಎಲ್ಲ 12 ಶಿವರಾತ್ರಿಗಳಲ್ಲಿ ಫೆಬ್ರವರಿ ಮಾರ್ಚ್ನಲ್ಲಿ ಬರುವಂತಹ ಮಹಾಶಿವರಾತ್ರಿ ಅತ್ಯಂತ ಆಧ್ಯಾತ್ಮಿಕ ಮಹತ್ವದ್ದಾಗಿದೆ. ಈ ರಾತ್ರಿ ಗ್ರಹದ ಉತ್ತರ ಗೋಳಾರ್ಧವು ಮಾನವರಲ್ಲಿ ನೈಸರ್ಗಿಕ ಶಕ್ತಿಯ ಏರಿಕೆಯಾಗುವ ರೀತಿಯಲ್ಲಿ ಸ್ಥಾನದಲ್ಲಿದೆ. ಪ್ರಕೃತಿಯು ಒಬ್ಬನನ್ನು ತನ್ನ ಆಧ್ಯಾತ್ಮಿಕ ಶಿಖರದತ್ತ ತಳ್ಳುತ್ತಿರುವ ದಿನ ಇದು. ಇದನ್ನು ಬಳಸಿಕೊಳ್ಳಲು ಈ ಸಂಪ್ರದಾಯದಲ್ಲಿ ನಾವು ರಾತ್ರಿಯಿಡೀ ಒಂದು ನಿರ್ದಿಷ್ಟ ಹಬ್ಬವನ್ನು ಸ್ಥಾಪಿಸಿದ್ದೇವೆ. ಶಕ್ತಿಗಳ ಈ ನೈಸರ್ಗಿಕ ಏರಿಕೆಯು ತಮ್ಮ ದಾರಿಯನ್ನು ಕಂಡುಕೊಳ್ಳಲು ಈ ರಾತ್ರಿಯಿಡೀ ಹಬ್ಬದ ಮೂಲಭೂತ ಅಂಶವೆಂದರೆ ನೀವು ರಾತ್ರಿಯಿಡೀ ನಿಮ್ಮ ಬೆನ್ನು ಮೂಳೆಯನ್ನು ಲಂಬವಾಗಿಟ್ಟುಕೊಂಡು ಎಚ್ಚರವಾಗಿರುವುದು. ಮಹಾಶಿವರಾತ್ರಿಯ ಮಹತ್ವ. ಆಧ್ಯಾತ್ಮಿಕ ಹಾದಿಯಲ್ಲಿರುವ ಜನರಿಗೆ ಮಹಾಶಿವರಾತ್ರಿ ಬಹಳ ಮಹತ್ವದ್ದಾಗಿದೆ. ಕೌಟುಂಬಿಕ ಸನ್ನಿವೇಶದಲ್ಲಿರುವಂಥ ಜನರಿಗೆ ಮತ್ತು ಜಗತ್ತಿನ ಮಹತ್ವಾಕಾಂಕ್ಷೆಯುಳ್ಳವರಿಗೂ ಇದು ಬಹಳ ಮಹತ್ವದಾಗಿದೆ. ಕೌಟುಂಬಿಕ ಸನ್ನಿವೇಶಗಳಲ್ಲಿ ವಾಸಿಸುವ ಜನರು ಮಹಾಶಿವರಾತ್ರಿಯನ್ನು ಶಿವನ ವಾರ್ಷಿಕೋತ್ಸವವಾಗಿ ಆಚರಿಸುತ್ತಾರೆ. ಲೌಕಿಕ ಮಹತ್ವಾಕಾಂಕ್ಷೆಗಳನ್ನು ಹೊಂದಿರುವವರು ಆ ದಿನವನ್ನು ಶಿವನು ತನ್ನ ಎಲ್ಲ ಶತ್ರುಗಳನ್ನು ಜಯಿಸಿದ ದಿನವೆಂದು ನೋಡುತ್ತಾರೆ. ಆದರೆ ತಪಸ್ವಿಗಳಿಗೆ ಅದು ಅವರು ಕೈಲಾಸ ಪರ್ವತದೊಂದಿಗೆ ಒಂದಾದ ದಿನ. ಅವರು ಅಂದರೆ ಶಿವನು ಪರ್ವತದಂತೆ ಆದರು, ಪೂರ್ಣವಾಗಿ ನಿಶ್ಚಲರಾದರು. ಯೋಗ ಸಂಪ್ರದಾಯದಲ್ಲಿ ಶಿವನನ್ನು ದೇವರಾಗಿ ಪೂಜಿಸಲಾಗುವುದಿಲ್ಲ, ಆದರೆ ಆದಿಗುರು ಎಂದು ಪರಿಗಣಿಸಲಾಗುತ್ತದೆ. ಯೋಗ ವಿಜ್ಞಾನವು ಹುಟ್ಟಿದ ಮೊದಲ ಗುರು. ಧ್ಯಾನದಲ್ಲಿ ಅನೇಕ ಸಹಸ್ರಮಾನಗಳ ನಂತರ ಒಂದು ದಿನ ಅವರು ಸಂಪೂರ್ಣವಾಗಿ ನಿಶ್ಚಲರಾದರು. ಆ ದಿನ ಮಹಾಶಿವರಾತ್ರಿ ಅಂತಲೇ ಕರಿತೀವಿ. ಅವರಲ್ಲಿನ ಎಲ್ಲ ಚಲನೆಗಳು ನಿಂತು ಹೋದವು ಮತ್ತು ಅವರು ಸಂಪೂರ್ಣವಾಗಿ ನಿಶ್ಚಲರಾದರು. ಆದ್ದರಿಂದ ತಪಸ್ವಿಗಳು ಮಹಾಶಿವರಾತ್ರಿಯನ್ನು ನಿಶ್ಚಲತೆಯ ರಾತ್ರಿಯಾಗಿ ನೋಡುತ್ತಾರೆ. ನೆಕ್ಸ್ಟು, ಈ ವೈಜ್ಞಾನಿಕ ಸತ್ಯವು ಪ್ರತಿಯೊಬ್ಬ ಯೋಗಿಯಲ್ಲಿಯೂ ಅನುಭವದ ವಾಸ್ತವವಾಗಿದೆ. ಯೋಗಿ ಎಂಬ ಪದದ ಅರ್ಥ ಅಸ್ತಿತ್ವದ ಏಕತೆಯನ್ನು ಅರಿತುಕೊಂಡವನು ಅಂತ ಅರ್ಥ. ನಾನು ಯೋಗ ಎಂದು ಹೇಳುವಾಗ ನಾನು ಯಾವುದೇ ಒಂದು ನಿರ್ದಿಷ್ಟ ಅಭ್ಯಾಸ ಅಥವಾ ವ್ಯವಸ್ಥೆಯನ್ನು ಉಲ್ಲೇಖಿಸುತ್ತಿಲ್ಲ. ಅಪರಿಮಿತವನ್ನು ತಿಳಿದುಕೊಳ್ಳುವ ಎಲ್ಲ ಹಂಬಲ, ಅಸ್ತಿತ್ವದಲ್ಲಿನ ಏಕತೆಯನ್ನು ತಿಳಿದುಕೊಳ್ಳುವ ಎಲ್ಲ ಹಂಬಲವು ಯೋಗವಾಗಿದೆ. ಯೋಗ ಅಂದರೆ ನಿರ್ದಿಷ್ಟವಾಗಿ ಯಾವುದೇ ಒಂದು ಅಭ್ಯಾಸ ಅಲ್ಲ, ವ್ಯವಸ್ಥೆ ಅಲ್ಲ, ಅದು ಒಂದು ಅಪರಿಮಿತವಾಗಿ ತಿಳಿದುಕೊಳ್ಳುವಂಥ ಒಂದು ಹಂಬಲ ಅಂತಲೇ ಹೇಳ್ಬೋದು. ಮಹಾಶಿವರಾತ್ರಿಯ ರಾತ್ರಿ ಒಬ್ಬ ವ್ಯಕ್ತಿಗೆ ಇದನ್ನು ಅನುಭವಿಸಲು ಅವಕಾಶವನ್ನು ನೀಡುತ್ತದೆ. ತಿಂಗಳಿನ ಅತ್ಯಂತ ಕರಾಳ ರಾತ್ರಿ ಈ ಮಹಾಶಿವರಾತ್ರಿ. ಅಂದರೆ ಶಿವರಾತ್ರಿಯು ತಿಂಗಳಿನ ಅತ್ಯಂತ ಕತ್ತಲೆಯ ದಿನ. ಪ್ರತಿ ತಿಂಗಳು ಶಿವರಾತ್ರಿಯನ್ನು ಆಚರಿಸುವುದು ಮತ್ತು ಆ ನಿರ್ದಿಷ್ಟ ದಿನವಾದ ಮಹಾಶಿವರಾತ್ರಿಯು ಬಹುತೇಕ ಕತ್ತಲೆಯ ಆಚರಣೆಯಂತೆ ತೋರುತ್ತದೆ. ಯಾವುದೇ ತಾರ್ಕಿಕ ಮನಸ್ಸು ಕತ್ತಲೆಯನ್ನು ವಿರೋಧಿಸುತ್ತದೆ. ಯಾವುದೇ ತಾರ್ಕಿಕ ಮನಸ್ಸು ಕತ್ತಲೆಯನ್ನು ವಿರೋಧ ಮಾಡುತ್ತೆ ಹಾಗೆ ಮತ್ತು ಸ್ವಾಭಾವಿಕವಾಗಿ ಬೆಳಕನ್ನು ಆರಿಸಿಕೊಳ್ಳುತ್ತದೆ. ಆದರೆ ಶಿವ ಎಂಬ ಅಕ್ಷರಶಃ ಅರ್ಥ ಇಲ್ಲದಿರುವುದು. ಇರುವುದು ಎಂದರೆ ಅಸ್ತಿತ್ವ ಮತ್ತು ಸೃಷ್ಟಿ. ನಾವು ಇದೀವಪ್ಪ ಅಂದರೆ ನಾವು ಜೀವಂತವಾಗಿದ್ದೀವಿ, ನಮ್ಮ ಅಸ್ತಿತ್ವ ಇದೆ, ಇದು ಇರುವುದು ಅಂತ ಅರ್ಥ. ಆದರೆ ಇಲ್ಲದಿರುವುದು ಎಂದರೆ ಶಿವ ಇಲ್ಲದಿರುವುದು. ಅದೇ ಇಲ್ಲದಿರುವುದು ಎಂದರೆ ನೀವು ಕಣ್ಣು ತೆರೆದು ಸುತ್ತಲೂ ನೋಡಿದರೂ ನಿಮ್ಮ ದೃಷ್ಟಿ ಸಣ್ಣ ವಿಷಯಗಳಾಗಿದ್ದರೆ ನೀವು ಬಹಳಷ್ಟು ಸೃಷ್ಟಿಯನ್ನು ನೋಡುತ್ತೀರಿ. ನಿಮ್ಮ ದೃಷ್ಟಿ ನಿಜವಾಗಿಯೂ ದೊಡ್ಡ ವಿಷಯಗಳನ್ನು ಹುಡುಕುತ್ತಿದ್ದರೆ ಅಸ್ತಿತ್ವದಲ್ಲಿ ದೊಡ್ಡ ಉಪಸ್ಥಿತಿಯು ವಿಶಾಲವಾದ ಶೂನ್ಯತೆಯನ್ನು ನೀವು ನೋಡುತ್ತೀರಿ ಅಂತ ಅರ್ಥ. ಅಂದರೆ ಇರುವುದಕ್ಕೂ ಮತ್ತು ಇಲ್ಲದಿರುವುದಕ್ಕೂ ಇರುವಂಥ ವ್ಯತ್ಯಾಸ. ನಾವು ಗ್ಯಾಲಕ್ಸಿಗಳು ಎಂದು ಕರೆಯುವಂಥ ಕೆಲವು ಸ್ಥಳಗಳು ಸಾಮಾನ್ಯವಾಗಿ ಹೆಚ್ಚು ಗಮನಕ್ಕೆ ಬರುತ್ತವೆ. ಆದರೆ ಅವುಗಳನ್ನು ಹಿಡಿದಿಟ್ಟುಕೊಳ್ಳುವಂಥ ವಿಶಾಲವಾದ ಶೂನ್ಯತೆಯು ಎಲ್ಲರ ಗಮನಕ್ಕೆ ಬರುವುದಿಲ್ಲ. ಈ ವಿಶಾಲತೆ, ಅಪರಿಮಿತ ಶೂನ್ಯತೆಯನ್ನು ಶಿವ ಎಂದು ಕರೆಯಲಾಗುತ್ತದೆ. ಅಂದರೆ ವಿಶಾಲತೆ ದೊಡ್ಡದು, ಅಪರಿಮಿತ ಅಂದರೆ ಲಿಮಿಟ್ಲೆಸ್ ಇರೋದು. ಆಧುನಿಕ ವಿಜ್ಞಾನವು ಎಲ್ಲವೂ ಶೂನ್ಯದಿಂದ ಬರುತ್ತದೆ ಮತ್ತು ಶೂನ್ಯಕ್ಕೆ ಹಿಂತಿರುತ್ತದೆ ಎಂದು ಸಾಬೀತುಪಡಿಸುತ್ತದೆ. ಈ ಸಂದರ್ಭದಲ್ಲಿಯೇ ಶಿವ ವಿಶಾಲವಾದ ಶೂನ್ಯತೆ ಅಥವಾ ಶೂನ್ಯತೆಯನ್ನು ಮಹಾದೇವ ಎಂದು ಕರೆಯಲಾಗುತ್ತದೆ. ಬೆಳಕು ಯಾವಾಗಲೂ ತನ್ನನ್ನು ತಾನು ಸುಡುತ್ತಿರುವ ಒಂದು ಮೂಲದಿಂದ ಬರುತ್ತದೆ. ಅದಕ್ಕೆ ಒಂದು ಆರಂಭ ಮತ್ತು ಅಂತ್ಯವಿದೆ. ಯಾವಾಗಲೂ ಸೀಮಿತ ಮೂಲದಿಂದ ಬರುತ್ತದೆ. ಕತ್ತಲೆಗೆ ಯಾವುದೇ ಮೂಲವಿಲ್ಲ, ಅದು ತನಗಾಗಿ ಒಂದು ಮೂಲ. ಅದು ಎಲ್ಲೆಡೆ ವ್ಯಾಪಿಸಿದ್ದು ಎಲ್ಲೆಡೆ ಸರ್ವವ್ಯಾಪಿಯಾಗಿದೆ. ಆದ್ದರಿಂದ ನಾವು ಶಿವ ಎಂದು ಹೇಳುವಾಗ ಅಸ್ತಿತ್ವದ ಈ ವಿಶಾಲ ಶೂನ್ಯತೆಯಾಗಿದೆ. ಈ ವಿಶಾಲ ಶೂನ್ಯತೆಯು ಮಡಿಲಲ್ಲಿಯೇ ಎಲ್ಲ ಸೃಷ್ಟಿ ಸಂಭವಿಸಿದೆ. ಈ ಶೂನ್ಯತೆಯ ಮಡಿಲನ್ನೇ ನಾವು ಶಿವ ಎಂದು ಕರೆಯುತ್ತೇವೆ. ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲ ಪ್ರಾಚೀನ ಪ್ರಾರ್ಥನೆಗಳು ನಿಮ್ಮನ್ನು ಉಳಿಸಿಕೊಳ್ಳುವುದು, ನಿಮ್ಮನ್ನು ರಕ್ಷಿಸಿಕೊಳ್ಳುವುದು ಅಥವಾ ಜೀವನದಲ್ಲಿ ಉತ್ತಮ ಸಾಧನೆ ಮಾಡುವುದರ ಬಗ್ಗೆ ಅಲ್ಲ. ಎಲ್ಲ ಪ್ರಾಚೀನ ಪ್ರಾರ್ಥನೆಗಳು ಯಾವಾಗಲೂ "ಓ ದೇವರೇ, ನಾನು ನಿಮ್ಮಂತೆ ಆಗಲು ನನ್ನನ್ನು ನಾಶ ಮಾಡು" ಎಂದು ಹೇಳುತ್ತವೆ. ಸೊ ಆದ್ದರಿಂದ ನಾವು ಶಿವರಾತ್ರಿಯನ್ನು ತಿಂಗಳ ಅತ್ಯಂತ ಕತ್ತಲೆಯ ರಾತ್ರಿ ಎಂದು ಹೇಳುವಾಗ, ಅದು ಒಬ್ಬ ವ್ಯಕ್ತಿಯು ತನ್ನ ಸೀಮಿತತೆಯನ್ನು ಕರಗಿಸಿಕೊಳ್ಳಲು, ಪ್ರತಿಯೊಬ್ಬ ಮನುಷ್ಯನಲ್ಲಿ ಬೀಜವಾಗಿರುವಂಥ ಸೃಷ್ಟಿಯ ಮೂಲದ ಅಪರಿಮಿತತೆಯನ್ನು ಅನುಭವಿಸಲು ಒಂದು ಅವಕಾಶವಾಗಿದೆ. ಮಹಾಶಿವರಾತ್ರಿ ಜಾಗೃತಿಯ ರಾತ್ರಿ. ಮಹಾಶಿವರಾತ್ರಿಯು ಪ್ರತಿಯೊಬ್ಬ ಮನುಷ್ಯನೊಳಗಿನ ವಿಶಾಲವಾದ ಶೂನ್ಯತೆಯ ಅನುಭವಕ್ಕೆ ನಿಮ್ಮನ್ನು ಕರೆತರುವಂಥ ಒಂದು ಅವಕಾಶ ಮತ್ತು ಸಾಧ್ಯತೆಯಾಗಿದೆ. ಅದು ಎಲ್ಲ ಸೃಷ್ಟಿಯ ಮೂಲವಾಗಿದೆ. ಒಂದೆಡೆ ಶಿವನನ್ನು ವಿನಾಶಕ ಎಂದು ಕರೆಯಲಾಗುತ್ತದೆ, ಮತ್ತೊಂದೆಡೆ ಅವನು ಅತ್ಯಂತ ಕರುಣಾಮಯಿ ಎಂದು ಕರೆಯಲಾಗುತ್ತದೆ. ಅವನು ದಾನ ಮಾಡುವವರಲ್ಲಿ ಶ್ರೇಷ್ಠನೆಂದು ಕರೆಯಲಾಗುತ್ತದೆ. ಸೊ ನಾವು ಶಿವ ಎಂದು ಕರೆಯುವ ಈ ಶೂನ್ಯತೆಯು ವಿಶಾಲತೆಯ ಕನಿಷ್ಠ ಒಂದು ಕ್ಷಣವನ್ನು ತಿಳಿಯದೆ ನೀವು ಈ ರಾತ್ರಿಯನ್ನು ಕಳೆಯಬಾರದು. ಅಂದರೆ ಶೂನ್ಯತೆಯ ವಿಶಾಲತೆಯ ಕನಿಷ್ಠ ಒಂದು ಕ್ಷಣ ಅಂತೇಳಿ ತಿಳಿಯಬಾರದಂತೆ ಈ ರಾತ್ರಿಯನ್ನು ಕಳೆಯಬಾರದು. ಆ ಥರ ಅಂದ್ಕೊಂಡು ಸೊ ಎಂಬುದನ್ನು ನಾವು ಆರೈಕೆ ಮತ್ತು ಆಶೀರ್ವಾದ ಕಳೆಯಬಾರದೆಂದು ನಮ್ಮ ಆರೈಕೆ ಮತ್ತು ನಮ್ಮ ಆಶೀರ್ವಾದ ಆಗಿರುತ್ತೆ. ಈ ರಾತ್ರಿ ಕೇವಲ ಎಚ್ಚರದ ರಾತ್ರಿ ಆಗಬಾರದು. ಈ ರಾತ್ರಿ ನಿಮಗೆ ಜಾಗೃತಿಯ ರಾತ್ರಿ ಆಗಲಿ.